ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಎಲ್ಲ ನನ್ನ ಪ್ರೀತಿಯ ರಾಯರ ಭಕ್ತರ ಕುಟುಂಬಕ್ಕೆ ಮಹಿ ಮೋಟಿವೇಶನ್ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಪ್ರೀತಿಯಿಂದ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಶ್ರೀ ಗುರು raghavendra ಸ್ವಾಮೀಜಿಗಳ ಬೃಂದಾವನಕ್ಕೆ ಅಭಿಷೇಕ ಮಾಡಿದಂಥ ಜಲದ ಮಹಿಮೆ ಬಗ್ಗೆ ನಿಮ್ಮೆಲ್ಲರಿಗೂ ಕೂಡ ತಿಳಿಸ್ಕೊಡೋದಕ್ಕೆ ಬಂದಿದ್ದೀನಿ. ಜೊತೆಗೆ ರಾಯರು ನಿಮ್ಮನ್ನ ಕೈ ಹಿಡಿಯೋ ಮುಂಚೆ ನಿಮ್ಮ ಬದುಕಲ್ಲಿ ಏನೆಲ್ಲ ಸೂಚನೆಗಳನ್ನ ಕೊಡ್ತಾರೆ, ರಾಯರು ಇನ್ನೇನು ನಿಮ್ಮನ್ನ ಕೈ ಹಿಡಿತಿದ್ದಾರೆ, ನಿಮ್ಮ ಬದುಕಲ್ಲಿ ಒಳ್ಳೆಯ ದಿನಗಳು ಬರುವ ಮುಂಚೆ ನಿಮ್ಮ ಬದುಕಲ್ಲಿ ಏನೆಲ್ಲ ಬದಲಾವಣೆಗಳನ್ನ ನೀವು ಕಾಣ್ತೀರಾ, ಏನೆಲ್ಲ ಕಷ್ಟಗಳನ್ನ ನೀವು ಎದುರಿಸಬೇಕಾಗುತ್ತೆ, ಅದು ರಾಯರು ಯಾವ ರೀತಿಯ ಸೂಚನೆಯನ್ನು ನಿಮಗೆ ಕೊಡ್ತಾರೆ, ಕೊನೆಗೆ ನಿಮ್ಮನ್ನ ಯಾವ ರೀತಿ ರಕ್ಷಣೆ ಕೂಡ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಕೂಡ ಸಂಪೂರ್ಣವಾದಂಥ ಮಾಹಿತಿ ನಿಮ್ಮೆಲ್ಲರಿಗೂ ಕೂಡ ಖಂಡಿತವಾಗ್ಲೂ ಈ ಒಂದು ವಿಡಿಯೋದಲ್ಲಿ ನಾನು ಕೊಡ್ತೀನಿ. ಅದೆಲ್ಲವೂ ಕೂಡ ತಿಳಿಸ್ಕೊಡುವ ಮುಂಚೆ ನಿಮ್ಮೆಲ್ಲರ ಮುಂದೆ ಒಂದು ಒಂದು ಸ್ತೋತ್ರವನ್ನ ಹೇಳ್ತೀನಿ. ಆ ಸ್ತೋತ್ರವನ್ನ ಹೇಳಿ ವಿಡಿಯೋನ ಶುರು ಮಾಡೋಕ್ಕೆ ಇಷ್ಟಪಡ್ತೀನಿ. ಸರ್ವಯಾತ್ರಾ ಫಲಾವಾಪ್ತೈ ಯಥಾಶಕ್ತಿ ಪ್ರದಕ್ಷಿಣಂ ಕರೋಮಿ ತವ ಸಿದ್ಧಸ್ಯ ಬೃಂದಾವನಗತಂ ಜಲಂ ಶಿರಸಾಧಾರ ಮಧ್ಯ ಸರ್ವತೀರ್ಥ ಫಲಾಪ್ತೆಯೇ. ಯಾಕಂದ್ರೆ ಕೆಲವರಿಗೆ ತುಂಬಾನೇ ಆಸೆ ಇರುತ್ತೆ, ನಾವು ಕೂಡ ತೀರ್ಥಯಾತ್ರೆನ ಮಾಡಬೇಕು, ನಾವು ಕೂಡ ಹೋಗಿ ಬರ್ಬೇಕಂತ ತುಂಬಾನೇ ಆಸೆ ಇರುತ್ತೆ. ಕೆಲವರಿಗೆ ವಯಸ್ಸಿನ ಕಾರಣದಿಂದ, ಇನ್ನು ಕೆಲವರಿಗೆ ಆರೋಗ್ಯ ಸಮಸ್ಯೆಯಿಂದ, ಇನ್ನು ಕೆಲವರಿಗೆ ದುಡ್ಡಿನ ಸಮಸ್ಯೆಯಿಂದ ಕೂಡ ಹೋಗೋಕ್ಕಾಗ್ತಾ ಇರಲ್ಲ, ತೀರ್ಥಯಾತ್ರೆನ ಮಾಡೋಕ್ಕಾಗ್ತಾ ಇರಲ್ಲ. ಆ ಸಮಯದಲ್ಲಿ ಅಂಥವರೆಲ್ಲ ನೋವನ್ನ ನೋವಿಗೆ ಒಳಗಾಗ್ದೇನೆ ಬೇಜಾರು ಮಾಡ್ಕೊಳ್ಳೋದೇನೆ ರಾಯರ ಮಠಕ್ಕೆ ಹೋಗಿ ನಿಮ್ಮ ಶಕ್ತಿಗೆ ಅನುಗುಣವಾಗಿ ನೀವು ಪ್ರದಕ್ಷಿಣೆಯನ್ನ ಹಾಕಿ ರಾಯರ ಮಠದಲ್ಲಿ ತೀರ್ಥ ಪ್ರೋಕ್ಷಣೆ ಮಾಡ್ತಾರಲ್ಲ, ಅದನ್ನ ಮಾಡಿಸ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ಕೂಡ ನಿಮಗೆ ಅಲ್ಲಿ ಸಿಗುವಷ್ಟೇ ಫಲಗಳು, ಅಲ್ಲಿ ಸಿಗುವಂಥದ್ದೇ ಒಂದು ಸುಖ ಶಾಂತಿ ನೆಮ್ಮದಿ ಕೂಡ ನಿಮ್ಮೆಲ್ಲರಿಗೂ ಕೂಡ ಸಿಗುತ್ತೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಇನ್ನು ರಾಯರು ನಿಮ್ಮನ್ನ ಕೈ ಹಿಡಿಯೋ ಮುಂಚೆ ನೀವು ತುಂಬಾನೇ ಕಷ್ಟಗಳನ್ನ ನೋಡ್ತೀರಾ, ಜೀವನದಲ್ಲಿ ತುಂಬಾನೇ ಅವಮಾನಗಳನ್ನ ನೋಡ್ತೀರಾ. ಅದು ಎಷ್ಟರ ಮಟ್ಟಿಗೆ ಅಂತ ಅಂದ್ರೆ, ನನ್ನ ಜೀವನದಲ್ಲಿ ಬರೀ ನನಗೆ ಜನಗಳು ಮಾತ್ರ ಕೈ ಬಿಟ್ಟಿದ್ರು, ಜನಗಳು ಮಾತ್ರ ನೋವನ್ನು ಕೊಟ್ಟಿದ್ರು, ಆದ್ರೆ ನಾನು ನಂಬಿ ಪೂಜಿಸುವಂತ ರಾಯರು ಕೂಡ ನನ್ನ ಕೈ ಹಿಡಿಲಿಲ್ಲ ಅಂತ ತುಂಬಾ ನೋವು ನೋವಿಗೆ ಒಳಗಾಗ್ತೀರಾ. ಆದ್ರೆ ಒಂದು ಸತ್ಯ ಹೇಳ್ತಾ ಇದ್ದೀನಿ, ಇದೆಲ್ಲವನ್ನು ಕೂಡ ನೀವು ನೋಡ್ತಾ ಇದ್ದೀರಾ, ಒಂಟಿ ಆಗ್ಬಿಟ್ಟೆ ಅಂತ ಒಂಟಿತನ ತುಂಬಾನೇ ಕಾಡ್ತಾ ಇದೆ ಅಲ್ಲ. ಅಂದ್ರೆ ನಿಮ್ಮ ಪ್ರೀತಿನಾಗ್ಲಿ ನಿಮ್ಮ ಕಾಳಜಿನಾಗ್ಲಿ ಅರ್ಥ ಮಾಡ್ಕೊಳ್ಳೋಂಥವ್ರು ಯಾರೂ ಕೂಡ ಇಲ್ಲ ಇಲ್ಲಿ. ಯಾರಿಗೂ ನೀವು ಒಳ್ಳೇದನ್ನ ಬಯಸೋಕ್ ಹೋದ್ರೂ ಕೂಡ ನಿಮ್ಮನ್ನ ಕೆಟ್ಟವರಾಗಿನೇ ಜನಗಳು ನೋಡ್ತಾ ಇದ್ದಾರೆ. ಯಾರೋ ಸಹಾಯಕ್ಕೆ ಬರ್ತಾರಂದ್ರೂ ಕೂಡ ನಿಮ್ಮನ್ನ ಕಂಡ್ರೇನೆ ದೂರ ಓಡೋಗ್ತಾ ಇದ್ದಾರೆ. ಅಂದ್ರೆ ಹೋಗೋದು ಮಾತ್ರ ಅಲ್ದೇನೆ ನಿಮ್ಮ ಬಗ್ಗೆ ತುಂಬಾನೇ ಕೇವಲವಾಗಿ ಮಾತಾಡ್ತಿರ್ತಾರೆ. ಇದೆಲ್ಲವೂ ಕೂಡ ರಾಯರು ನಿಮ್ಮನ್ನ ಕೈ ಹಿಡಿಯೋ ಮುಂಚೆ, ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ರಾಯರು ಕೈ ಹಿಡಿಯೋ ಮುಂಚೆ ಮಾತ್ರ ಇದೆಲ್ಲವೂ ಕೂಡ ನಿಮ್ಮ ಬದುಕಲ್ಲಿ ನಡೆಯುತ್ತೆ. ಈಗ ರಾಯರ ಫೋಟೋವನ್ನ ಮನೇಲಿಟ್ಟು ನೀವು ಪೂಜಿಸ್ತಾ ಇದ್ದೀರಾ ಅಂದ್ರೆ ಅದು ಕೇವಲ ನಿಮ್ಮ ಇಚ್ಛೆ ಮಾತ್ರ ಅಲ್ಲ. ಕೆಲವ್ರ ಮನೇಲಿ ತುಂಬಾ ವರ್ಷಗಳ ಹಿಂದೆನೇ ರಾಯರ ಫೋಟೋ ಮನೆಗೆ ಬಂದ್ಬಿಟ್ಟಿರ್ತಾರೆ ರಾಯರು, ಆದ್ರೆ ಅವ್ರು ಅಷ್ಟೊಂದು ರಾಯರ ಮೇಲೆ ಭಕ್ತಿನ ಇಟ್ಕೊಂಡಿರಲ್ಲ, ಸುಮ್ಮನೆ ಪೂಜಿಸ್ತಾ ಇರ್ತಾರೆ. ಆದ್ರೆ ಅವ್ರ ಬದುಕಲ್ಲಿ ಒಂದು ಸಲ ಕತ್ಲು ಬಂದ್ಬಿಡುತ್ತೆ, ಫುಲ್ಲು ಎಲ್ಲರೂ ದೂರ ಆಗ್ಬಿಟ್ಟಿರ್ತಾರೆ. ನಂಬಿಕೆ ಅಂತ ಯಾರ ಮೇಲೂ ಕೂಡ ನಂಬೋಕೆ ಆಗ್ತಾನೆ ಇರಲ್ಲ, ನಂಬಿಕೆ ಅನ್ನೋದು ಇಡುವಂಥದ್ದು ಅವ್ರಿಗೆ ಆಗ್ತಾನೆ ಇರಲ್ಲ. ಪ್ರತಿಯೊಬ್ಬರು ಕೂಡ ನೋವನ್ನ ಕೊಡ್ತಾ ಹೋದ್ರೆ ಯಾರ ಮೇಲಂತ ನಂಬಿಕೆ ಇಡ್ತೀರಾ? ಆ ಥರ ಆದಾಗ ಅವ್ರ ಕಣ್ಮುಂದೆ ಬರೋದು ರಾಯರ ಫೋಟೋನೇ ಆಗಿರುತ್ತೆ. ಆ ಫೋಟೋ, ರಾಯರ ಫೋಟೋ ಬಂತು ಅಂದ್ರೆ ಅಲ್ಲಿಂದನೇ ಸೂಚನೆ ಕೊಡ್ತಾ ಇರ್ತಾರೆ ರಾಯರು, ನಾನಿದ್ದೀನಿ ನಾನಿದ್ದೀನಿ ನಿನ್ನ ಜೊತೆಗೆ, ಯಾಕೆ ನೀನು ಕತ್ಲಾಯ್ತು ಅಂತ ಅನ್ಕೊಂತಿದೀಯಾ? ಶ್ರೀ ಹರಿಯ ಜ್ಞಾನದಲ್ಲಿ ಇರುವಂಥ ನನಗೆ ನಿನ್ನ ಕೂಗು ನಿನ್ನ ನೋವು ನನಗೆ ಮುಟ್ಟಿದೆ, ನಾನು ನಿಮ್ಮೆಲ್ಲರಿಗೂ ಪುಣ್ಯವನ್ನ ಧಾರೆ ಎರಿಯೋಕಂತಾನೆ ನಾನು ಬೃಂದಾವನವನ್ನ ಪ್ರವೇಶ ಮಾಡಿದ್ದೀನಿ ಅಂತ ರಾಯರೇ ಸೂಚನೆಯನ್ನ ಕೊಡ್ತಾರೆ. ಆದ್ರೆ ನಾವೇನ್ ಮಾಡ್ತೀವಂದ್ರೆ, ಕೆಲವೊಂದು ಸಲ ದೇವರು ನೀಡುವಂಥ ಸೂಚನೆಗಳನ್ನ ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಳೋದಿಲ್ಲ ಅಷ್ಟೇ. ಆದರೆ ಯಾರೂ ಕೂಡ ಆತ್ಮವಿಶ್ವಾಸವನ್ನು ಕಳ್ಕೊಬೇಡಿ. ಇವತ್ತು ನೀವು ಪಾದವನ್ನು ಹಿಡಿದಿದ್ದೀರಲ್ಲ, ಆ ಪಾದನೇ ನಿಮಗೆ ಗೆಲುವಾಗತ್ತೆ, ಆ ಪಾದನೇ ನಿಮ್ಮ ಮನೆಯನ್ನು ಬೆಳಗುವಂಥ ದೀಪ ಆಗತ್ತೆ. ಇದುವರೆಗೂ ಕೂಡ ರಾಯರನ್ನ ನಂಬಿ ಯಾರೂ ಕೂಡ ಕೆಟ್ಟಿಲ್ಲ, ಯಾರೂ ಕೂಡ ಮೋಸ ಹೋಗಿಲ್ಲ. ರಾಯರನ್ನ ನಂಬಿ ಯಾರಿಗೂ ಕೂಡ ರಾಯರು ಅಂದರೆ ಕೈ ಬಿಟ್ಟಿಲ್ಲ. ರಾಯರು ಖಂಡಿತ ತುಂಬ ಜನಗಳನ್ನ ಕೈ ಹಿಡಿತಾ ಇದ್ದಾರೆ ಅಂದಮೇಲೆ ನಿಮ್ಮನ್ನು ಕೂಡ ಕೈ ಹಿಡಿತಾರೆ. ಕೈ ಹಿಡಿಯೋ ಮುಂಚೆ ತುಂಬಾ ಕಷ್ಟಗಳನ್ನ ನಾವು ನೋಡಲೇಬೇಕಾಗತ್ತೆ. ರಾಯರು ಯಾವಾಗ ಕೈ ಹಿಡಿತಾರೆ ಯಾವಾಗ ಕೈ ಹಿಡಿತಾರೆ ಅಂತ ನಾವು ಕಾದಷ್ಟು ಕೂಡ ದೇವರು ನಮ್ಮನ್ನು ಪರೀಕ್ಷೆ ಮಾಡೋದು ಹೆಚ್ಚು. ಆದರೆ ಒಂದೇ ರಾಯರ ಹತ್ರ ಕೇಳ್ಕೋಬೇಕು, ನೀವಿದ್ದೀರಿ ಅನ್ನೋದು ನನಗೆ ಸತ್ಯವಾಗ್ಲೂ ನಂಬಿಕೆ ಇದೆ, ನಿಮ್ಮ ಪಾದಕ್ಕೆ ಬಂದ್ಬಿಟ್ಟಿದ್ದೀನಿ, ಒಂದು ತುಳಿದ್ರೆ ತುಳಿದ್ಬಿಡಿ ನನ್ನ, ಇಲ್ಲಾಂದರೆ ಕೈ ಹಿಡಿದು ಎತ್ತಿ ಸ್ವಾಮಿ. ಒಟ್ಟಿನಲ್ಲಿ ತುಳಿದ್ರೂ ಕೂಡ ನಿಮ್ಮ ಪಾದದ ಕೆಳಗೆ ಇರ್ತೀನಿ, ಕೈ ಹಿಡಿದ್ರೂ ಕೂಡ ನಿಮ್ಮ ಜೊತೆಲಿ ನಿಮ್ಮ ಸೇವೆನ ಮಾಡುವಂಥ ಭಾಗ್ಯ ಸಿಗುತ್ತೆ. ನೀವು ಯಾವುದ್ರಲ್ಲಾದರೂ ನನ್ನ ತಗೊಂಡೋದ್ರೂ ಕೂಡ ನೀವು ನನ್ನ ಜೊತೆಗಿರಿ ಸಾಕು, ನನಗೆ ಎಷ್ಟೇ ಕಷ್ಟಗಳನ್ನ ಕೊಡಿ, ನನ್ನ ಜೊತೆಗೆ ನೀವಿರಿ ರಾಯರೇ, ನಿಮ್ಮ ಪಾದವೇ ಗತಿ ಅಂತ ಶರಣಾಗ್ಬಿಡಿ ರಾಯರಿಗೆ. ಖಂಡಿತ ರಾಯರು ಒಳ್ಳೇದು ಮಾಡೇ ಮಾಡ್ತಾರೆ. ಬೇರೆಯವ್ರಿಗೆಲ್ಲ ಒಳ್ಳೇದಾಗ್ತಾ ಇದೆ ಅಲ್ವಾ, ನಿಮಗೂ ಕೂಡ ಒಳ್ಳೇದಾಗಲೇಬೇಕು. ಅವರೇನೋ ಅವ್ರೇನು ಸ್ಪೆಷಲಾಗಿ ರಾಯರ ಹತ್ರ ಏನಾರು ಕೇಳ್ಕೊತಿದ್ದಾರಾ? ಭಕ್ತಿನೇ ಅಲ್ವಾ, ಅವ್ರದ್ದು ಭಕ್ತಿನೇ ನಮ್ಮದು ಭಕ್ತಿನೇ. ಸ್ವಲ್ಪ ತಡವಾಗಿರ್ಬೋದು, ಆದರೆ ಹೇಳ್ತಾ ಇದ್ದೀನಿ, ರಾಯರ ಕೈ ಹಿಡಿದ್ರಂತ ಅಂದರೆ ನಿಮ್ಮ ಬದುಕಲ್ಲಿ ಬೆಟ್ಟದಷ್ಟು ಕಷ್ಟಗಳಿರಲಿ, ಎಷ್ಟೋ ತುಂಬಾ ಕಷ್ಟಗಳು ಹೇಳೋಕ್ಕಾಗಲ್ಲ. ಕೆಲವರಿಗೆ ಮನಸ್ಸಿನ ನೋವಿಂದ ಈಚೆಗೆ ಬರೋಕ್ಕಾಗ್ತಾ ಇರಲ್ಲ, ಕೆಲವರಿಗೆ ಕಷ್ಟಗಳಿಂದ ಈಚೆಗೆ ಬರೋಕ್ಕಾಗ್ತಾ ಇರಲ್ಲ, ಇನ್ನು ಕೆಲವರಿಗೆ ಒಂದು ತುತ್ತು ಊಟ ಕೂಡ ನೆಮ್ಮದಿಯಿಂದ ತಿನ್ನೋಕ್ಕಾಗ್ತಾ ಇರಲ್ಲ, ಇನ್ನು ಕೆಲವರಿಗೆ ಹೇಳ್ಕೊಳಕ್ಕಾಗ್ದಿರೋಷ್ಟು ನೋವುಗಳು ಮನಸ್ಸಲ್ಲಿರುತ್ತೆ. ವಿಪರೀತವಾದ ಸಾಲ ಆಗಿರ್ಬೋದು ಅಥವಾ ಅವಮಾನಗಳಾಗಿರ್ಬೋದು, ಕೆಲವ್ರನ್ನ ಮರೆಯೋಕ್ಕಾಗ್ದಿರೋರಾಗಿರ್ಬೋದು, ನೋವಿಂದ ಆಗಿರ್ಬೋದು, ಕೆಲ ಯಾರಿಗೋ ಸಹಾಯ ಮಾಡೋಕ್ಕೋಗಿ ಕಷ್ಟದಲ್ಲಿ ಸಿಲುಕಿರೋರಾಗಿರ್ಬೋದು, ಎಲ್ಲರೂ ಕೂಡ ರಾಯರನ್ನ ನಂಬಿ ಪೂಜಿಸೋದ್ರಿಂದ ಖಂಡಿತವಾಗ್ಲೂ ಕೂಡ ರಾಯರು ಒಳ್ಳೇದು ಮಾಡ್ತಾರೆ. ರಾಯರನ್ನ ಯಾಕೆ ಪೂಜಿಸ್ಬೇಕಂತ ಹೇಳ್ತಾ ಇದ್ದೀನಿ ಅಂದರೆ, ಗುರುಗಳಂದರೆ ನಮ್ಮ ರಾಯರು, ಮುಕ್ಕೋಟಿ ದೇವಾನುದೇವತೆಗಳು ಕೂಡ ರಾಯರನ್ನ ಪ್ರೀತಿಸ್ತಾರೆ. ಯಾಕಂದರೆ ರಾಯರ ಒಂದು ಒಂದು ಗುಣ ಇದೆಯಲ್ಲ, ಅದು ಅದ್ಭುತವಾದ ಗುಣ. ಅವರು ನಮಗೆ ಒಳ್ಳೇದಾಗಲಿ ಅಂತ ಹೆಂಡತಿ ಮಕ್ಕಳನ್ನು ಬಿಟ್ಟು, ಮಗುವನ್ನು ಬಿಟ್ಟು ಬೃಂದಾವನವನ್ನು ಪ್ರವೇಶ ಮಾಡಿದರು, ಸನ್ಯಾಸತ್ವವನ್ನು ಸ್ವೀಕರಿಸಿದರು. ಅದು ನಮಗೋಸ್ಕರ, ಅವ್ರಿಗೋಸ್ಕರ ಅಲ್ಲ. ರಾಯರಿಗೆ ನಮ್ಮ ಕಷ್ಟಗಳು ಯಾಕೆ ಮುಟ್ಟುತ್ತಂತ ಅಂದರೆ, ನಾವೇನೀಗ ಅಂತಿದ್ದೀವಲ್ಲ, ಎಷ್ಟಂತ ಕಾಯೋದು, ಎಷ್ಟು ಅವಮಾನಗಳನ್ನ ಪಡ್ತಾ ಇದ್ದೀವಿ ಜೀವನದಲ್ಲಿ, ಎಲ್ಲರೂ ಮನೆಗೆ ಬಂದು ಎಲ್ಲ ನಮ್ಗೆ ಅವಮಾನ ಮಾಡ್ತಾ ಇದ್ದಾರೆ, ನಾವು ಯಾವಾಗ ಈಚೆಗೆ ಬರೋದು, ಯಾರಿಗೋ ಒಳ್ಳೇದು ಮಾಡೋಕೆ ಹೋಗ್ತೀವಿ, ಯಾವಾಗ ನಾವು ಈ ನೋವುಗಳಿಂದ ಈಚೆಗೆ ಬರೋದು, ನಮಗೆ ಸುಖ ಶಾಂತಿ ನೆಮ್ಮದಿ ಅನ್ನೋದು ಬೇಡವಾ? ಚಿಕ್ಕ ವಯಸ್ಸಿಂದ ಇಲ್ಲಿವರೆಗೂ ಕೂಡ ಯಾವುದೇ ರೀತಿಯ ಸುಖಗಳನ್ನು ಕಂಡಿಲ್ಲ ಅಂತ ನಾವಂತೀವಲ್ವ. ರಾಯರು ಕೂಡ ಒಂದೊಂದು ಸಮಯದಲ್ಲಿ ಒಂದು ತುತ್ತು ಊಟಕ್ಕಾಗಲಿ ರಾಯರು ತುಂಬಾ ಕೊರಗಿದ್ದಾರೆ. ರಾಯರು ಎಷ್ಟು ಕಷ್ಟವನ್ನು ಪಟ್ಟಿದ್ದಾರೆ ಅಂದರೆ, ರಾಯರು ಪಟ್ಟಷ್ಟು ಅವಮಾನಗಳನ್ನ ನಾವು ಪಟ್ಟಿಲ್ಲ. ಒಂದು ತುತ್ತು ಊಟಕ್ಕೂ ಕೂಡ ರಾಯರು ಒದ್ದಾಡಿದ್ದಾರೆ ಈ ಭೂಮಿ ಮೇಲೆ ಬಂದು, ಆಯಿತಾ? ಅದಕ್ಕಾಗಿ ಹೇಳ್ತಾ ಇದ್ದೀನಿ, ಇದೆಲ್ಲವನ್ನು ನೋಡಿ ಅವರು ಬೃಂದಾವನವನ್ನು ಪ್ರವೇಶ ಮಾಡಿದ್ದು. ಇವತ್ತೇನು ನಾವು ಅನುಭವಿಸ್ತಾ ಇದೀವಲ್ಲ, ಇದಕ್ಕೆ ಹತ್ತು ಪಟ್ಟು ರಾಯರು ಅನುಭವಿಸಿದ್ದಾರೆ ಇಲ್ಲಿ ಕಷ್ಟಗಳನ್ನ ಭೂಮಿ ಮೇಲೆ ಅನುಭವಿಸಿ. ಈ ಕಷ್ಟಗಳು ನನ್ನ ಭಕ್ತರಿಗೆ ಬೇಡ, ಇಲ್ಲಿ ಇರುವಂಥ ಅವಮಾನಗಳಿದೆಯಲ್ಲ ಅದು ಸ್ವಲ್ಪ ಅಲ್ಲ. ಜನಗಳು ಎಷ್ಟು ಹಿಂಸೆನ ಕೊಡ್ತಾರೆ, ಜನಗಳಿಗೆ ಎಷ್ಟೊಂದು ಒಂದು ತೊಂದರೆಗಳಾಗುತ್ತೆ ಅನ್ನೋದನ್ನು ನೋಡಿಕೊಂಡು ನಾನು ಜಗತ್ತಿನ ಸೇವೆಗಂತಾನೆ ನಿಲ್ತೀನಿ ಅಂತ ಹೆಂಡತಿ ಮಗುವನ್ನು ಬಿಟ್ಟು ಅವರು ಸನ್ಯಾಸತ್ವವನ್ನು ಸ್ವೀಕರಿಸಿದ್ದು ನಮಗೋಸ್ಕರ. ಅಂಥ ರಾಯರನ್ನು ನಾವು ಮುಂದೆ ಇದ್ದಾರೆ, ರಾಯರು ನಮ್ಮ ಕಣ್ಮುಂದೆ ಇದ್ದಾರಲ್ಲ, ಅವ್ರನ್ನ ಪೂಜಿಸ್ತಾ ಹೋಗಿ ಅವ್ರ ಪಾದವನ್ನು ಗಟ್ಟಿಯಾಗಿ ಹಿಡ್ಕೊಳ್ಳೋದ್ರಿಂದ ಅವರ ಪಾದದಲ್ಲಿ ಎಷ್ಟು ಶಕ್ತಿ ಇದೆ ಅಂತ ಅಂದರೆ, ಎಷ್ಟು ಒಂದು ಒಂದು ಕರುಣಾಮಯಿಗಳು ರಾಯರು ಅಂತ ಅಂದರೆ, ನೀವು ಇವಾಗ ತಂದೆ ನನಗೆ ಸೋತೋಗ್ಬಿಟ್ಟಿದ್ದೀನಿ ತಂದೆ ಅಂತ ಅಂದರೆ ಖಂಡಿತವಾಗ್ಲೂ ನಿಮ್ಮ ಕಣ್ಣೀರನ್ನ ಒರೆಸ್ತಾರೆ, ಖಂಡಿತ ಒರೆಸ್ತಾರೆ. ನಾನು ಒಂದು ಹೇಳ್ತಾ ಇದ್ದೀನಿ, ನಿಮಗೆ ಕನಸಲ್ಲೂ ಬಂದು ಕೂಡ ನಾನು ತುಂಬಾ ನನಗೆ ಒಂದು ಮನಸ್ಸಿಗೆ ಅನ್ನಿಸ್ತಾ ಇದೆ ಹೇಳ್ತಾ ಇದ್ದೀನಿ, ನಿಮ್ಮ ಕನಸಲ್ಲೂ ಬಂದು ಕೂಡ ನಿಮ್ಮ ಗೆಲುವಿನ ಸೂಚನೆನ ರಾಯರು ಕೊಡ್ತಾರೆ. ಎಂಥದೇ ಇರಲಿ ರಾಯರಿದ್ದಾರೆ, ನೀವು ಯಾರು ಬೇಕಾದ ಮಾತಾಡಲಿ ನಿಮ್ಮ ಬಗ್ಗೆ ರಾಯರಿದ್ದಾರೆ ಅಂತ ಒಂದು ಗಟ್ಟಿ ನಿರ್ಧಾರವನ್ನು ಮನಸ್ಸಲ್ಲಿ ತಗೊಂಡು ನಿಮ್ಮ ಕೆಲಸ ಕಾರ್ಯಗಳನ್ನ ನೀವು ಮಾಡ್ತಾ ಹೋಗಿ. ಯಾರೇ ಅವಮಾನಗಳು ಮಾಡಿರಲಿ, ಎಷ್ಟೇ ಕಷ್ಟದಲ್ಲಿರಲಿ, ಅವೆಲ್ಲವೂ ಕೂಡ ರಾಯರ ಪಾದಕ್ಕೆ ಮುಟ್ಟಿದೆ, ನಿಮಗೂ ಕೂಡ ಒಳ್ಳೆಯದಾಗುತ್ತೆ. ಆದರೆ ಏನಾರ ಮಾಡ್ಕೊಂಡ್ಬಿಡ್ಬೇಕು ನಾನು ಅಂತ ನನಗೆ ಯಾರೂ ಇಲ್ಲ ಅಂತ ಅನ್ಕೋಬೇಡಿ. ಯಾರಿಲ್ಲ ಅಂತ ಅಂದರೆ ದೇವ್ರು ಇರ್ತಾರೆ, ರಾಯರು ಇರ್ತಾರೆ. ಇವತ್ತು ನಂಬಿ ಪೂಜಿಸ್ತಾ ಇದ್ದೀರಲ್ಲ, ಕೆಲವರು ಮನಸ್ಸಲ್ಲೇ ಪೂಜಿಸ್ತಾ ಇದ್ದೀರಾ, ಕೆಲವರು ಮನೇಲಿ ಫೋಟೋ ಇಟ್ಟು ಪೂಜಿಸ್ತಾ ಇದ್ದೀರಾ, ಕೆಲವರು ರಾಯರ ಮಠಕ್ಕೆ ಹೋಗಿ ಬರ್ತಾ ಇದ್ದೀರಾ, ಎಲ್ಲರಿಗೂ ಕೂಡ ಒಂದು ರಾಯರೇ ಅಂತ ಒಂದು ನಾಮವನ್ನು ನೀವು ಮನಸ್ಸಲ್ಲಿ ತಗೊತಾ ಇದ್ದೀರಾ ಅಂದರೆ ನಿಮ್ಮ ಮನಸ್ಸಲ್ಲಿ ರಾಯರು ಬಂದಿದ್ದಾರೆ, ಖಂಡಿತ ಒಳ್ಳೇದು ಮಾಡ್ತಾರೆ, ಖಂಡಿತ ನಿಮ್ಗೆ ಒಳ್ಳೇದು ಮಾಡೇ ಮಾಡ್ತಾರೆ. ಇಷ್ಟು ಮಾತ್ರ ನಾನು ಸತ್ಯವಾಗ್ಲೂ ಹೇಳಬಲ್ಲೆ, ನಿಮಗೂ ಕೂಡ ಒಳ್ಳೇದಾಗತ್ತೆ, ಒಳ್ಳೇದಾಗಲೇಬೇಕು. ಆತ್ಮವಿಶ್ವಾಸವನ್ನು ದಯವಿಟ್ಟು ಕೂಡ ಕಳ್ಕೊಬೇಡಿ, ಆಯಿತಾ? ನಮಸ್ಕಾರ.